ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಸೊ ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ನಾವು ಬಂದಿರೋ ದೇವಸ್ಥಾನ ಬಳ್ಳಾರಿ ಜಿಲ್ಲೆಯ ಕೂಡ್ಲಗಿಯ ಗಾಣಗಟ್ಟೆ ಮಾಯಮ್ಮ ಅಂತ. ಸೊ ನಾವಿಲ್ಲೇನೇ ಬೇಡ್ಕೊಂಡು ಹೋದರೂ ಅದು ಈಡೇರಿದ ಮೇಲೆ ದುಡ್ಡಿನ ಹರಕೆನ ತೀರಿಸ್ಬೇಕು. ಸೊ ಇಲ್ಲಿ ಜಾಸ್ತಿ ದುಡ್ಡೇನೆ. ಸೊ ಮಾಯಮ್ಮಗೆ ಅಲಂಕಾರ ಕೂಡ ದುಡ್ಡಿಂದನೇ ಮಾಡ್ತಾರೆ. ಸೊ ಈ ದೇವರಿಗೆ ದುಡ್ಡು ಅಂದರೆ ತುಂಬಾ ಇಷ್ಟ. ಸೊ ಡೀಟೇಲಾಗಿ ಹೇಳ್ತೀನಿ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ನೋಡಿ, ಎಂಟ್ರೆನ್ಸ್ ಬಂದುಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ ದೇವಸ್ಥಾನದ ಒಳಗಡೆ. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಹಾಗೆ ದೇವರು ಕೂಡ ತುಂಬ ಪವರ್ಫುಲ್ಲು ಇಲ್ಲಿ. ಸೊ ನಾವೇನೇ ಬೇಡ್ಕೊಂಡು ಹರಕೆ ಮಾಡ್ಕೊಂಡು ಹೋದರೆ ಅದು ಈಡೇರಿದ ಮೇಲೆ ದುಡ್ಡು ತಂದುಬಿಟ್ಟು ಒಪ್ಪಿಸ್ಬೇಕು. ತುಂಬಾ ರಶ್ ಇದೆ ನೋಡಿ ದೇವಸ್ಥಾನ. ಸೊ ನಾವು ಬಂದಿರೋದು ಶುಕ್ರವಾರ ಆಗಿರೋದ್ರಿಂದ ತುಂಬ ರಶ್ ಇದೆ. ಮಂಗಳವಾರ, ಶುಕ್ರವಾರ ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗೆ ತುಂಬ ಜನ ಇರ್ತಾರೆ ಇಲ್ಲಿ. ಸೊ ಒಳಗಡೆ ಹೋಗೋದಕ್ಕೆ ಕ್ಯೂವಲ್ಲಿ ನಿಂತಿದ್ದೀವಿ. ಸೊ ನಾವು ಕೂಡ ಬೇಡ್ಕೊಂಡು ಹೋಗಿದ್ವಿ ಇಲ್ಲಿ. ಸೊ ಅದು ಈಡೇರಿದೆ. ಸೊ ಅದಕ್ಕೋಸ್ಕರ ಇವಾಗ ತುಲಾಭಾರ ಕೊಡೋದಕ್ಕೆ ಬಂದಿದ್ದೀವಿ. ಸೊ ನಮ್ಮ ಅಕ್ಕಂಗೆ ಪಾಪು ಆಗಿರಲಿಲ್ಲ. ಸೊ ಪಾಪು ಆಗಲಿ ಅಂತ ಬೇಡ್ಕೊಂಡು ಹೋಗಿದ್ವಿ. ಈಗ ಪಾಪು ಆಗಿದೆ. ಸೊ ಪಾಪು ತೂಕ ದುಡ್ಡು ಕೊಡೋದಕ್ಕೆ ಬಂದಿದ್ದೀವಿ ಈಗ. ಸೊ ಫಸ್ಟು ದೇವ್ರ ದರ್ಶನ ಮಾಡ್ಕೊಂಡ್ಬಿಟ್ಟು ಆಮೇಲೆ ಪಾಪು ತೂಕ ಹಾಕಿಸ್ತೀವಿ. ಸೊ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನೋಡಿ, ಎಷ್ಟು ರಶ್ ಇದೆ ಅಂತಂದರೆ ತುಂಬಾ ರಶ್ ಇದೆ.
ಸೊ ಮಾಯಮ್ಮ ದೇವಿದು ದರ್ಶನ ಮುಗಿಸ್ಕೊಂಡು ಬಂದುಬಿಟ್ಟು ಇಲ್ಲಿ ದುಡ್ಡಿನ ತೂಕ ಕೊಡೋದಕ್ಕೆ ಬಂದಿದ್ದೀವಿ. ಸೊ ತೂಕ ಕೊಡ್ತಾ ಇದ್ದೀವಿ. ನಮ್ಮ ಪಾಪುನ ಒಂದು ಕಡೆ ಮನಗ್ಸಿದ್ದೀವಿ, ಹಾಗೆ ಇನ್ನೊಂದು ತಕ್ಕಡಿಯಲ್ಲಿ ದುಡ್ಡನ್ನು ಇಟ್ಬಿಟ್ಟು ತೂಕ ಮಾಡ್ತಾರೆ. ಸೊ ಇದೇ ರೀತಿ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ತೂಕ ಮಾಡ್ತಾರೆ. ಸೊ ಈ ಕಾಯನ್ಸ್ ಬಂದುಬಿಟ್ಟು ದೇವಸ್ಥಾನದೇ ದುಡ್ಡು. ಸೊ ಅವರು ಕಾಯನ್ಸನ್ನು ಲೆಕ್ಕ ಮಾಡಿಬಿಟ್ಟು ಈ ಥರ ಗಂಟು ಕಟ್ಬಿಟ್ಟು ಇಡ್ತಾರೆ. ಸೊ ಅದು ಎಷ್ಟಾಗುತ್ತೋ ಲಾಸ್ಟಲ್ಲಿ ನಾವು ಅಮೌಂಟ್ ಕೊಡಬೇಕು ಅವರಿಗೆ. ಸೊ ನೋಡಿ, ಈ ಥರ ತೂಕ ಮಾಡ್ತಾರೆ, ದುಡ್ಡಿನ ತೂಕ. ಸೊ ಚಿಕ್ಕ ಮಕ್ಕಳದೇ ಜಾಸ್ತಿ, ಯಾಕಂದರೆ ಇದು ಮಕ್ಕಳು ಫಲ ಜಾಸ್ತಿ ಕೊಡುತ್ತೆ ಈ ದೇವರು. ಸೊ ಮಕ್ಕಳು ಆಗಲಿಲ್ದವರಿಗೆ ಬೇಡ್ಕೊಂಡು ಹೋದರೆ ಸೊ ಮಕ್ಕಳು ಫಲನ ಕೊಡುತ್ತೆ ಆದಷ್ಟು ಬೇಗ. ಸೊ ಮಕ್ಕಳು ಹುಟ್ಟಿದ ಮೇಲೆ ಸೊ ಮಕ್ಕಳು ತೂಕ ಇಲ್ಲಿ ಬಂದುಬಿಟ್ಟು ದುಡ್ಡು ಕೊಡಬೇಕು. ಸೊ ಇದೇ ರೀತಿ ನಾವು ಕೂಡ ಮಾಡ್ತೀವಿ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ 100% ನಿಜ ಆಗಿದೆ. ಸೊ ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ನಾನು. ಸೊ ನೋಡಿದ್ರಿ ಅಲ್ವಾ, ಎಷ್ಟು ಮಿರಾಕಲ್ ಅಲ್ವಾ. ಸೊ ತುಂಬಾ ಪವರ್ಫುಲ್ಲು ಈ ದೇವಸ್ಥಾನ. ನೀವು ಕೂಡ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದರೆ ಈ ದೇವಸ್ಥಾನಕ್ಕೆ ಬಂದು ಬೇಡಿಕೊಂಡು ಹರಕೆ ಮಾಡ್ಕೊಳ್ಳಿ. ಅದು ಈಡೇರಿದ ಮೇಲೆ ದುಡ್ಡು ತಂದು ಒಪ್ಸೋದು ಮಾತ್ರ ಮರಿಬೇಡಿ. ಸೊ ಹಾಗೆಯೇ ಇಲ್ಲಿ ದೇವಸ್ಥಾನದ ಹಿಂದೆ ಸ್ವಲ್ಪ ಏನಿದೆ ಇಲ್ಲಿ ಅಂತ ನೋಡ್ಕೊಂಡು ಹೋದ್ವಿ. ಸೊ ಇಲ್ಲಿ ಕಾಯನ್ಸ್ ಎಲ್ಲ ಹಚ್ತಾಯಿದ್ರು. ಸೊ ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತ ಬಂದುಬಿಟ್ಟು ಕಾಯನ್ಸ್ ಹಚ್ಚೋಣ ಅಂತ ಅಂದ್ಕೊಂಡು ಬಂದ್ವಿ. ಸೊ ನೋಡಿ, ನಾವೇನಾದರೂ ಮನಸ್ಸಲ್ಲಿ ಬೇಡಿಕೊಂಡು ಈ ರೀತಿ ಒಂದು ಕಾಯನ್ಸನ್ನು ಕುಂಕುಮ ಹಚ್ಕೊಂಡು ಇಟ್ಕೊಂಡ್ರೆ ಅದು ಕಾಯನ್ಸ್ ನಿಂತ್ಕೊಂಡ್ರೆ ನಿಜ ಆಗುತ್ತಂತೆ. ಸೊ ಅದಕ್ಕೆ ನಾನು ಕೂಡ ಟ್ರೈ ಮಾಡಿದೆ, ನಂದು ಕೂಡ ಕಾಯನ್ ನಿಂತ್ಕೊಳ್ತು. ಸೊ ನೋಡಿ, ನಿಂತ್ಕೊಂಡಿದೆ ಕಾಯನ್ನು. ಸೊ ಏನೋ ಬೇಡಿಕೊಂಡೆ, ಅದು ನಿಂತ್ಕೊಳ್ತು. ಸೊ ಅದು ಈಡೇರಿದ ಮೇಲೆ ಬಂದುಬಿಟ್ಟು ಅಮೌಂಟ್ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆಯೇ ಇಲ್ಲಿ ಶುಕ್ರವಾರ ಆಗಿರೋದ್ರಿಂದ ಪ್ರಸಾದ ಇತ್ತು, ದೇವಸ್ಥಾನದವರೇ ಮಾಡಿಸಿರ್ತಾರೆ ಮಂಗಳವಾರ, ಶುಕ್ರವಾರ, ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ಪ್ರಸಾದ ಇರುತ್ತೆ. ಸೊ ಬಂದುಬಿಟ್ಟು ಊಟ ಮಾಡ್ಕೊಂಡ್ವಿ ಪ್ರಸಾದನ. ಸೊ ಹಾಗೆ ಶಾಪಿಂಗು ಕೂಡ ಇದೆ ನೋಡಿ ಇಲ್ಲಿ. ಎಲ್ಲ ಚಿಕ್ಕ ಮಕ್ಕಳಿಗೆಲ್ಲ ಆಟ ಸಾಮಾನೆಲ್ಲ ತುಂಬಾ ಇರುತ್ತೆ. ಸೊ ಶಾಪಿಂಗ್ ಕೂಡ ಮಾಡ್ಕೊಂಡ್ವಿ. ಸೊ ದೇವಸ್ಥಾನ ಮಾತ್ರ ಸೂಪರಾಗಿದೆ. ನೀವು ಕೂಡ ಒಂದ್ಸಲ ಬಂದು ಹೋಗಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ನಿಮಗೆ ಈ ಮಾಯಮ್ಮ ದೇವಿ ದೇವಸ್ಥಾನದ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಕೊನೆಯವರೆಗೂ ನೋಡಿರೋ ತಮ್ಮೆಲ್ಲರಿಗೂ ಧನ್ಯವಾದಗಳು.